ನೀವು ಮಾಧ್ಯಮದವ್ರಿಟ್ರಿ ಅಂತ ಕ್ಲೇಮ್ ಆಗಿದೆ ನಮ್ಮ ಮಂಡ್ಯದಲ್ಲಿ ವೈಫಲ್ಯ ಗೊತ್ತಾ ಧರ್ಮಸ್ಥಳ ಅಲ್ಲ ಮದರ್ ಮೈಕ್ರೋ ಫೈನಾನ್ಸ್ ಅವಳು ಹೆಚ್ಚಾಗಿದೆ ಇದ್ರ ನೀವ್ ಹೇಳ ಎಲ್ಲೂ ಆಗಿರೋದೇ ಹೇಳೋದು ಏನು ಅಂದ್ರೆ ಡಾಕ್ಯುಮೆಂಟ್ ಎಲ್ಲೂ ಕೊಡಲ್ಲ ಕೆಲವು ಕಡೆ ಕೊಡಬಹುದು ಪ್ರಶ್ನೆ ಮಾಡೋ ಕಡೆ ಅಷ್ಟೇ ಕೊಡಬಹುದು ಮಾಡ್ಬೇಕು ಅಂದ್ರೆ ಕಾನೂನಾತ್ಮಕ ಹೋರಾಟಗಳು ಯಾಕೆ ಮುಂದಾಗಿಲ್ಲ ಇದುವರೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಇದುವರೆಗೂ ಕೂಡ ಒಂದೇ ಒಂದು ರೂಪಾಯಿ ಆನ್ಲೈನ್ ಅಲ್ಲಿ ಬ್ಯಾಂಕ್ ಅಕೌಂಟ್ ಹಾಕ್ಸುದಿಲ್ಲ ಸುಳ್ಳು ಸರಿ ಹೇಳ್ತಾರ್ದು ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಂಕಿಂಗ್ ಸೆಕ್ಟರ್ ಫೈನಾನ್ಸಿಯಲ್ ಸೆಕ್ಟರ್ ಏನಿದೆಯಲ್ಲ ಅದಕ್ಕೆ ಅಂತ ಆರ್ ಬಿ ಐತೆ ಇಲ್ಲಿ ನಡೀತಾ ಿ ಮಾಡ ಗೊತ್ತಿರೋಪಿಲ್ಲ ನಡೀತಾ ಇದ್ದ ಒಂದು ಆರೋಪ ಮಾಡ್ತಾ ಇದ್ರ ಮತ್ತೆ ಒಂದು ವ್ಯಕ್ತಿ ಮೇಲೆ ನೀವು ಆರೋಪ ಮಾಡ್ತಾ ಇದ್ರೆ ಆರೋಪ ಅಲ್ಲ ಸ್ವಾಮಿ ಅಲ್ಲಿ ನಡೀತಿರುವಂತ ಘಟನೆಗಳು ದಾಖಲೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕು ದಾಖಲೆ ಎಷ್ಟು ಬೇಕು ನೋಡಿ ನಾವು ಅದೇ ಜಿಲ್ಲೆಯಲ್ಲಿ ಸ್ವಾಮಿ ನಾವು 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 ನೋಡಿ ಮಾಧ್ಯಮದವರಿಗೆ ಮಾಧ್ಯಮದವರ ಹತ್ರ ನಾವು ನ್ಯಾಯ ಕೇಳುವಂತದ್ದು ಸ್ವಾಮಿ ನಾವು ಮಾಧ್ಯಮದವರ ಹತ್ರ ನ್ಯಾಯ ಕೇಳುವಂತದ್ದು ಒಂದೇ ವಿಷಯ ಅಲ್ಲ ವಿಷಯ ಸರ್ ಯಾಕೆ ವಿಷಯ ಅಂತಾರ ಯಾಕೆ ವಿಷಯ ಅಂತಾರೈಕ್ರೋ ಹೌದು ಹೌದು ಎಲ್ಲ ವೈಲೇಷನ್ ಆಗ್ತಾ ಇದೆ ಕಾನೂನು ವೈಲೇಷನ್ ಆಗ್ತಾ ಇದೆ ಸಂಬಂಧಿಸಿದ ಇಲಾಖೆ ಕುತ್ಕೊಳ್ಳಲ್ಲ ಬೇರೆ ಕೆಲಸ ಇದೆ ನೀವು ಬೇರೆ ವಿಚಾರಗಳನ್ನ ತಂದು ಮಾಡ್ತಾ ಕೆಲವು ನಡವಳಿಕೆಗಳು ಕೆಲವು ಗ್ರಂಥಾಚಾರಗಳು ಇತ್ತೀಚಿಗೆ ಬೇರೆ ಪ್ರಕರಣಗಳು ಯಾವುದೂ ಗಿರಿಸೋ ಗಮನ ಕೊಡ್ತಾ ಇಲ್ಲ ಸರ್ ಮೂಢ ಪ್ರಕರಣ ಇರ್ಬೋದು ಇತ್ತೀಚು ಒಂದು ಹೆಣ್ಮಕ್ಳದ ಪ್ರಕರಣ ಇರ್ಬೋದು ಗ್ಯಾಂಗ್ಸ್ ಸರ್ ನಾನು ಉತ್ತರ ಕೊಡ್ತೀನಿ ನಾನು ಉತ್ತರ ಕೊಡ್ತೀನಿ ಸರ್ ಒನ್ ನಿಮಿಷ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸಾಲ ಮೇಲೆ ಕಟ್ಟಬೇಕು ಕರೆಕ್ಟ್ ಕಟ್ಟಲೇಬೇಕು ಅದ ತಡಿ ಸರ್ ಅದಕ್ಕ ಅಲ್ಲ ಒಂದೊಂದೇ ವ್ಯಾಲ್ತನಿ ಸಾಲ ತಗೊಂಡ ಮೇಲೆ ಕಟ್ಟಲೇಬೇಕು ಒಂದು ಗುಂಪೆಗಾರ ಸಾಲ ತಗೊಂಡಾಗ ಒಬ್ರು ಮಾಡಿದ ತಪ್ಪಿನಿಂದ ಎಲ್ಲರೂ ಅನ್ಬೋಸ್ಬೇಕಾಗುತ್ತೆ ಅಂದ್ಬಿಟ್ಟು ಅವರೇ ಎಲ್ಲ ತಿಳುವಳಿ ಮಾಡ್ತಾರೆ ಕೆಲವೊಂದು ಒಬ್ಬೊಬ್ಬರದ್ದೇ ಎಸ್ಲೈಟ್ ಆದಾಗ ಮುಂದ್ ಬರಲ್ಲ ಹೇಳ್ಬೇಕು ಅಂದ್ರೆ ಈಗ ಮೊದಲು ಮೀಟರ್ ಬಟ್ರಿ ಚಿತ್ರಪಟಿ ಎಲ್ಲ ನಡೀತಿದ್ವು ಈಗ ಸ್ವಸಹಾಯ ಸಂಘಗಳು ನನ್ನ ಧರ್ಮಸ್ಥ ಪರವಹ ಮಾತಾಡ್ತಾ ಇದ್ದೀನಿ ಅಂತಲ್ಲ ಕೆಲವೊಂದು ಸಂಘಗಳು ಸಾಲ ಕೊಡ್ತಾ ಇದ್ರಿಂದ ಅವರ ಆರ್ಥಿಕ ಚಟುವಟಿಕೆ ತುಂಬಾ ಚೆನ್ನಾಗಿ ನಡೀತಾ ಇದೆ